ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ರಾಜಕೀಯದಲ್ಲಿ ಶತ್ರುವಿನ ಶತ್ರು ಮಿತ್ರ ಅನ್ನೋ ಮಾತಿದೆ. ಆದರೆ ಶತ್ರುವೇ ಮಿತ್ರನಾದರೆ ಆ ನಾಯಕನ ಕಥೆ ಏನಾಗಬೇಕು? ಇಂಥದ್ದೇ ಒಂದು ಪ್ರಶ್ನೆ ಇದೀಗ ಹಾಸನದಲ್ಲಿ ಎದುರಾಗಿದೆ. ಹಾಸನ ಅಂದರೆ ಅದು ದಳಪತಿಗಳ ಭದ್ರಕೋಟೆ. ಅಂಥದ್ರಲ್ಲಿ 2 ದಶಕಗಳ ನಂತರ ಕಮಲ ಅರಳಿಸಿ ಅಕ್ಷರಶಃ ಜೆಡಿಎಸ್ ನಾಯಕರಿಗೆ ಸೆಡ್ಡು ಹೊಡೆದವರು ಫೈರ್ ಬ್ರ್ಯಾಂಡ್ ಲೀಡರ್ Preetham Gowda. ಆದರೆ ಈಗ ಕಾಲ ಬದಲಾಗಿದೆ. ದೆಹಲಿಯಲ್ಲಿ ಮೋದಿ ಮತ್ತು ದೇವೇಗೌಡರು ಕೈಜೋಡಿಸಿದ್ರೆ ಇಲ್ಲಿ ಹಾಸನದಲ್ಲಿ ಪ್ರೀತಂ ಗೌಡ ಅವರ ರಾಜಕೀಯ ಭವಿಷ್ಯ ಅತಂತ್ರ ಆಗಿದೆ. ಒಂದು ಕಡೆ ಟಿಕೆಟ್ ಕೈತಪ್ಪೋ ಭೀತಿ, ಇನ್ನೊಂದು ಕಡೆ ಜೆಡಿಎಸ್ ನಾಯಕರ ವಾಗ್ಬಾಣ. ಇವೆಲ್ಲದರ ನಡುವೆ Preetham Gowda ಕಾಂಗ್ರೆಸ್ ಸೇರ್ತಾರಾ? ಹಾಸನ ರಾಜಕೀಯದಲ್ಲಿ ನಡೀತಾ ಇರೋ ಈ ಹೈಡ್ರಾಮಾ ಏನು? ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ. ವಿಡಿಯೋ ಶುರು ಮಾಡೋದಿಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸ್ನೇಹಿತರೆ, 2018ರಲ್ಲಿ ಹಾಸನದಲ್ಲಿ ನಡೆದಿದ್ದು ಒಂದು ಪವಾಡವೇ ಸರಿ. ಜೆಡಿಎಸ್ ಭದ್ರಕೋಟೆಯಲ್ಲೇ ಆ ಪಕ್ಷವನ್ನ ಸೋಲಿಸಿ Preetham Gowda ಶಾಸಕರಾಗಿದ್ರು. ಅಷ್ಟೇ ಅಲ್ಲ, ಸೇರಿಗೆ ಸವ್ವಾ ಸೇರು ಅನ್ನೋ ಥರ ಮುಂದೆಯೂ ದಳಪತಿಗಳ ವಿರುದ್ಧ ತೊಡೆ ತಟ್ಟಿ ಗಟ್ಟಿಯಾಗಿ ನಿಂತಿದ್ರು. ಇನ್ನು ಇವರನ್ನು ಬಿಟ್ರೆ ಆಗಲ್ಲ ಅಂತ ಜೆಡಿಎಸ್ ನಾಯಕರು ಫುಲ್ ತಲೆ ಕೆಡಿಸಿಕೊಂಡಿದ್ರು. ಕೊನೆಗೆ ಏನೇನೋ ಸರ್ಕಸ್ ಮಾಡಿ 2023ರಲ್ಲಿ ಜೆಡಿಎಸ್ನ ಸ್ವರೂಪ್ ಪ್ರಕಾಶ್ ಎದುರು Preetham Gowda ಸೋಲ್ಬೇಕಾಯ್ತು. ಈ ಸ್ಟೋರಿಗೆ ಅಸಲಿ ಟ್ವಿಸ್ಟ್ ಸಿಕ್ಕಿದ್ದು 2024ರಲ್ಲಿ. ಯಾವಾಗ ಲೋಕಸಭೆ ಚುನಾವಣೆಗೆ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಮಾಡಿಕೊಂಡ್ವೋ ಆಗ Preetham Gowda ಅವರ ಪರಿಸ್ಥಿತಿ ನುಂಗಲಾರದ ತುತ್ತು ಅನ್ನೋ ಹಾಗಾಯ್ತು. ಈಗ ಮುಂದಿನ ಚುನಾವಣೆಯಲ್ಲಿ ಹಾಸನ ಟಿಕೆಟ್ ಮೈತ್ರಿ ಧರ್ಮ ಪಾಲನೆಯಲ್ಲಿ ಜೆಡಿಎಸ್ಗೆ ಹೋದ್ರೆ Preetham Gowda ಗತಿ ಏನು ಅನ್ನೋ ಪ್ರಶ್ನೆ ಎದ್ದಿದೆ. ಇದನ್ನ ಅರಿತಿರೋ Preetham Gowda ಈಗ ನಿಧಾನವಾಗಿ ಕಾಂಗ್ರೆಸ್ ಕಡೆ ಮುಖ ಮಾಡಿದ್ದಾರೆ ಅನ್ನೋ ಗುಸುಗುಸು ಹಾಸನದಲ್ಲಿ ಜೋರಾಗಿದೆ. ಇತ್ತ ದಳಪತಿಗಳ ವಿರುದ್ಧ ಆಲ್ಔಟ್ ಅಟ್ಯಾಕ್ಗೆ ಇಳಿದಿರುವ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಜೋಡಿಗೂ ಹಾಸನದಲ್ಲಿ ಒಬ್ಬ ಗಟ್ಟಿ ನಾಯಕನ ಅವಶ್ಯಕತೆ ಇದೆ. ಹೀಗಾಗಿ ಇದು ಇಬ್ಬರಿಗೂ ಲಾಭದಾಯಕ ಡೀಲ್ ಆಗಬಹುದು. Preetham Gowda ವಿರುದ್ಧ ಜೆಡಿಎಸ್ ನಾಯಕರು ಕಿಡಿ. ಪ್ರೀತಂ ಗೌಡರ ನಡೆಗೆ ಜೆಡಿಎಸ್ ನಾಯಕರು ಈಗಾಗಲೇ ಕೆಂಡಾಮಂಡಲವಾಗಿದ್ದಾರೆ. ಜೆಡಿಎಸ್ ಜಿಲ್ಲಾಧ್ಯಕ್ಷ KS Lingesh ಗಂಭೀರ ಆರೋಪವನ್ನೇ ಮಾಡಿದ್ದಾರೆ. ಅವರ ಪ್ರಕಾರ ಪ್ರೀತಂ ಗೌಡ್ರು ಈಗಾಗಲೇ ಒಂದು ಕಾಲನ್ನ ಕಾಂಗ್ರೆಸ್ನಲ್ಲಿ ಇಟ್ಟಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಇದ್ರೂ ಅವರು ಪರೋಕ್ಷವಾಗಿ ಕಾಂಗ್ರೆಸ್ ಪರ ಕೆಲಸ ಮಾಡಿದ್ರು ಅಂತ ನೇರವಾಗಿ ಆರೋಪಿಸಿದ್ದಾರೆ. ಅಷ್ಟೇ ಅಲ್ಲ, ಮುಂದಿನ ಎಲೆಕ್ಷನ್ನಲ್ಲಿ ಟಿಕೆಟ್ ಸಿಗಲ್ಲ ಅನ್ನೋ ಭಯಕ್ಕೆ ಈಗ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಮೈತ್ರಿಗೆ ಅಡ್ಡಗಾಲು ಹಾಕ್ತಿದ್ದಾರೆ ಅನ್ನೋದು ಲಿಂಗೇಶ್ ಅವರ ಮಾತು. ಇನ್ನೊಂದೆಡೆ ಶಾಸಕ ಎ ಮಂಜು ಕೂಡ Preetham Gowda ವಿರುದ್ಧ ಹರಿಹಾಯ್ದಿದ್ದಾರೆ. ಇದೆಲ್ಲ ಹತಾಶೆಯ ಮಾತುಗಳು. ಸಿಟ್ಟಿಂಗ್ ಎಂಎಲ್ಎಗಳಿಗೆ ಟಿಕೆಟ್ ಕೊಡಬೇಕು ಅನ್ನೋದು ಮೈತ್ರಿ ಧರ್ಮ. ಹೀಗಾಗಿ ತಮಗೆ ಟಿಕೆಟ್ ಸಿಗಲ್ಲ ಅನ್ನೋ ಹತಾಶೆಯಲ್ಲಿ Preetham Gowda ಏನೇನೋ ಮಾತಾಡ್ತಿದ್ದಾರೆ. ಪಕ್ಷಕ್ಕಿಂತ ಯಾರೂ ದೊಡ್ಡವರಲ್ಲ ಅಂತ ಮಂಜು ತಿರುಗೇಟು ನೀಡಿದ್ದಾರೆ.
ಎಚ್ಚರಿಕೆ ನೀಡಿದ ನಿಖಿಲ್ ಕುಮಾರಸ್ವಾಮಿ. ಈ ಬೀದಿ ಜಗಳ ಎಲ್ಲಿಗೆ ಬಂತು ಅಂದ್ರೆ ಖುದ್ದು ನಿಖಿಲ್ ಕುಮಾರಸ್ವಾಮಿ ಅವರೇ ಎಂಟ್ರಿ ಕೊಡಬೇಕಾಯಿತು. ಬೀದಿಯಲ್ಲಿ ನಿಂತ್ಕೊಂಡು ರಂಪಾಟ ಮಾಡೋದು ಬೇಡ, ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಾರೆ, ಅಶಿಸ್ತು ತೋರೋರಿಗೆ ಮುಂದಿನ ದಿನಗಳಲ್ಲಿ ಬುದ್ಧಿ ಹೇಳ್ತಾರೆ ಅಂತ ನಿಖಿಲ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಇಷ್ಟೆಲ್ಲ ರಾದ್ಧಾಂತ ನಡೀತಾ ಇದ್ರು ಬಿಜೆಪಿ ನಾಯಕರು ಮಾತ್ರ ಕಾದು ನೋಡುವ ತಂತ್ರಕ್ಕೆ ಮೊರೆ ಹೋಗಿದ್ದಾರೆ. ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರು ಟಿಕೆಟ್ ವಿಚಾರ ಹೈಕಮಾಂಡ್ಗೆ ಬಿಟ್ಟಿದ್ದು, ಸ್ಥಳೀಯವಾಗಿ ಯಾರು ಏನೇ ಮಾತಾಡಿದ್ರೂ ಅದಕ್ಕೆ ಬೆಲೆ ಇಲ್ಲ ಅಂತ ಜಾರುಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಜೆಡಿಎಸ್ 113 ಸೀಟ್ ಗೆದ್ರೆ ಕುಮಾರಸ್ವಾಮಿ ಸಿಎಂ ಆಗ್ಲಿ, ನಮಗೇನು ಅಭ್ಯಂತರ ಇಲ್ಲ ಅಂತಾನೂ ಗೂಗ್ಲಿ ಹಾಕಿದ್ದಾರೆ. ಸ್ನೇಹಿತರೆ, ಒಟ್ಟಿನಲ್ಲಿ ಹಾಸನ ರಾಜಕೀಯ ಈಗ ಒಂದು ಕುತೂಹಲಕಾರಿ ಘಟ್ಟಕ್ಕೆ ತಲುಪಿದೆ. ಅಸ್ತಿತ್ವಕ್ಕಾಗಿ ಪಕ್ಷಾಂತರನ ಅಥವಾ ಸಿದ್ಧಾಂತಕ್ಕಾಗಿ ಸಮರಾನ ಅನ್ನೋದು Preetham Gowda ಮುಂದಿರೋ ಸದ್ಯದ ಪ್ರಶ್ನೆ. Preetham Gowda Congress ಸೇರಿದ್ರೆ ಹಾಸನ ರಾಜಕೀಯದ ಚಿತ್ರಣವೇ ಬದಲಾಗಬಹುದು. ಈಗಾಗಲೇ ತನ್ನ ತವರು ಹಾಸನದ 7 ಕ್ಷೇತ್ರಗಳಲ್ಲಿ 3 ಕಳ್ಕೊಂಡಿರುವ ಜೆಡಿಎಸ್ ಇದರಿಂದ ಮತ್ತಷ್ಟು ಸಂಕಷ್ಟಕ್ಕೆ ಸಿಲುಕುವ ಸಾಧ್ಯತೆ ಇದೆ. ಹೀಗಾಗಿ Preetham Gowda ನಡೆ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಮೂರೂ ಪಕ್ಷಗಳಿಗೆ ನಿರ್ಣಾಯಕ ಆಗಿದೆ. ಬಿಜೆಪಿ ಯುವ ನಾಯಕ ಕಾಂಗ್ರೆಸ್ ಸೇರ್ತಾರಾ ಅಥವಾ ಕೊನೆ ಗಳಿಗೆಯಲ್ಲಿ ಬಿಜೆಪಿ ಹೈಕಮಾಂಡ್ ಪ್ರೀತಂ ಗೌಡರ ಮನವೊಲಿಸುತ್ತಾ ಅನ್ನೋದನ್ನ ಕಾದು ನೋಡಬೇಕು. ಈ ಬಗ್ಗೆ ನಿಮಗೇನನ್ಸುತ್ತೆ? Preetham Gowda Congress ಸೇರಿದ್ರೆ ಹಾಸನದಲ್ಲಿ ಗೆಲ್ಲೋಕೆ ಸಾಧ್ಯನಾ ಅಥವಾ ಬಿಜೆಪಿ ಜೆಡಿಎಸ್ ಮೈತ್ರಿಯೇ ಮೇಲುಗೈ ಸಾಧಿಸತ್ತಾ? ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.